ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವು ಇಂಡಿಪೆಂಡೆನ್ಸ್ ಡೇ ಸ್ವತಂತ್ರ ದಿನಾಚರಣೆ ಎಂದು ಹೋಗಿ ಬಂದಿದ್ದು ಚಿತ್ರದುರ್ಗಕ್ಕೆ. ಚಿತ್ರದುರ್ಗದ ಕೋಟೆ ನೋಡೋಕ್ಕೆ. ಇತಿಹಾಸದ ಪ್ರಸಿದ್ಧವಾದ, ಐತಿಹಾಸಿಕ ಪ್ರಸಿದ್ಧವಾದ, ನಾವು ಬುಕ್ಕಲ್ಲೆಲ್ಲ ಓದಿದ್ದೀವಿ ಒನಕೆ ಓಬವ್ವ ಚಿತ್ರದುರ್ಗದ ಅಂತ. ಅದಕ್ಕೆ ಇವಾಗ ನಾವು ನೋಡೋಕ್ಕೆ ಬಂದಿದ್ದೀನಿ, ನಾನು, ಮೂರ್ತಿ ಮತ್ತು ಬಿಂದ್ಯಾ. ಸೊ ನೋಡಿ, ಸ್ವತಂತ್ರ ದಿನಾಚರಣೆ ಅಂತ ತುಂಬ ರಶ್ ಇದೆ. ಇವಾಗ ಮಧ್ಯಾಹ್ನ ಬಂದಿರೋದು ನಾವು. ಬೆಂಗಳೂರಿಂದ ಇಲ್ಲಿಗೆ ತಲುಪೋಷ್ಟ್ರಲ್ಲಿ ಮಧ್ಯಾಹ್ನ ಆಯಿತು. ಊಟ ಎಲ್ಲ ಮಾಡ್ಕೊಂಡು ರೂಮ್ಗೆ ಹೋಗಿ KSTC hotel, Mayura Durga ಹೋಟೆಲಲ್ಲಿ ರೂಮ್ ಮಾಡಿದ್ದು. ಸೊ ಅಲ್ಲಿ ಮಾಡಿ ಬುಕ್ ಬ್ಯಾಗು ಎಲ್ಲ ಅಲ್ಲಿ ಇಟ್ಬಿಟ್ಟು, ನಮ್ಮ ಲಗೇಜ್ ಎಲ್ಲ ಇಟ್ಟು, ಊಟ ಮಾಡ್ಕೊಂಡು ಅಲ್ಲೇ ರೆಸ್ಟೋರೆಂಟಲ್ಲಿ ಬಂದ್ವಿ. ಆದರೆ ಟಿಕೆಟ್ ತೊಗೊಳ್ಳೋರು ಇಲ್ಲಿ ಕೊಡೋರು ಯಾರೂ ಇರಲಿಲ್ಲ, ಊಟಕ್ಕೆ ಹೋಗಿದ್ರು. ಅದಕ್ಕೆ ಅಲ್ಲಿ ಸ್ಕ್ಯಾನ್ ಮಾಡಿ ಅಲ್ಲಿಂದ ಆನ್ಲೈನ್ ಅಲ್ಲೇ ಸ್ಕ್ಯಾನರ್ ಇತ್ತು ಹಾಕಿದ್ರು, ವಾಚ್ಮ್ಯಾನ್ ಹೇಳಿದ್ರು, ಮಾಡ್ಕೊಂಡು ಬಂದ್ವಿ. ಈ ಥರ ರಜೆಗಳು ಇದ್ದಾಗ, ಗೌರ್ಮೆಂಟ್ ರಜೆಗಳು ಇದ್ದಾಗ ತುಂಬ ವರ್ಕರ್ಸ್ ಇರಬೇಕು, ಮೇಂಟೆನೆನ್ಸು ಇರಬೇಕು. ಇಲ್ಲಾಂದರೆ ನಮ್ಮ ಕರ್ನಾಟಕದ ಪ್ರವಾಸೋದ್ಯಮ ಹೇಗೆ ಬೆಳೆಯೋದು ಹೇಳಿ ನೀವೇ ಅಲ್ವಾ? ಬೇರೆ ರಾಜ್ಯಗಳಲ್ಲಿ ಏನೂ ಇರಲ್ಲ, ಆದರೂ ಎಷ್ಟು ಪ್ರಚಾರ ಮಾಡ್ತಾರೆ, ಎಷ್ಟು ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರೆ ಗೊತ್ತಾ? ಆದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಇದೆ, ಆದರೆ ಮೇಂಟೆನೆನ್ಸು ತುಂಬ ವಿರಳ ಇದೆ. ಅದೇ ಬೇಜಾರಾಗುತ್ತೆ ನಮಗೆ ಗೊತ್ತಾ? ಎಲ್ಲ ಇದೆ, ಪ್ರವಾಸೋದ್ಯಮ ಇಲಾಖೆ ಮೇಂಟೆನೆನ್ಸು ನನಗೆ ತುಂಬ ಕಡಿಮೆ ಅನ್ನಿಸ್ತಾ ಇದೆ. ನೋಡಿ, ಇದು ಹುಲ್ಲು ಎಷ್ಟು ಚೆನ್ನಾಗಿದೆ. ಮೂರ್ತಿಯವರು ಅವಾಗ ಸ್ಕೂಲ್ ಟೈಮಲ್ಲಿ ಬಂದಿದ್ರಂತೆ. ಎಲ್ಲ ಅಷ್ಟು ಮೇಂಟೆನೆನ್ಸ್ ಇಲ್ಲ, ಪಾಚಿ ಎಲ್ಲ ಇತ್ತು ಅಂದರು. ಇವಾಗೆಲ್ಲ ಚೆನ್ನಾಗಾಗಿದೆ ನೋಡಿ. ಅಂದರೆ ನಾವೆಲ್ಲ ಬುಕ್ಕಲ್ಲಿ ಓದಿದ್ದು, ಟಿವಿಲಿ ಸಾಂಗಲ್ಲಿ ನೋಡ್ತಾಯಿದ್ವಿ. ಈಗ ಕಣ್ಣಾರೆ ಲೈವ್ ಆಗಿ ನೋಡೋಕ್ಕೆ ಖುಷಿ ಆಯ್ತಾಯಿದೆ. ಈಗ ಪ್ರಸಿದ್ಧ ಸ್ಥಳ ನಿಮಗೆ ಇಷ್ಟ ಆಗಿದ್ದರೆ, ಚಿತ್ರದುರ್ಗದ ಕೋಟೆ, ಒನಕೆ ಓಬವ್ವನ ಕಿಂಡಿ ಎಲ್ಲ ಇಷ್ಟ ಆಗಿದರೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ನಮ್ಮ ಕರ್ನಾಟಕದ ಪ್ರವಾಸೋದ್ಯಮಕ್ಕೆ ಆದಷ್ಟು ಭೇಟಿ ನೀಡಿ, ಮಕ್ಕಳನ್ನು ಕರೆದು ಹೋಗಿ, ಅವ್ರಿಗೂ ಒಂದು ಖುಷಿಯಾಗುತ್ತೆ. Thank you ಎಲ್ಲರಿಗೂ ನೋಡ್ತಾ ಇರೋರಿಗೆ. ಮತ್ತೆ ಇನ್ನೂ ಇದೆ ಎಲ್ಲ ಪ್ರವಾಸ ನೋಡಿ, ಎಲ್ಲ ಸಂಪೂರ್ಣ ಮಾಹಿತಿ ನಿಮ್ಮೊಂದಿಗೆ.
ಬೆಂಗಳೂರು.
ಎಲ್ಲ ನೀರು, ಮಳೆ ಬಂದು ನೀರು ತುಂಬ್ಕೊಂಡು ಒಳಗಡೆ ಅದೇ ಇದೆ. ಅವ್ರ ಸೈನಿಕರು ಬಂದ್ರೆ
ನಾಯಿಗಳಿಗೆ ಮನೆ ಆಗತ್ತೆ.
ଦେଖି ଦେଖିକି ଯାଅ, ପଡ଼ିବ, ଦେଖିକି ଯାଅ ସବୁ ପିଲା ଗୁଡ଼ାକ।
ಹೆಂಗೆ ಕಾಣುತ್ತೆ ನೋಡು, ಬಾ.
ನಂದು ಫೋಟೋ ಹಿಡಿ.
ಎರಡು ಫಾರಂ ಕೋಳಿಗಳು.
ನೀನು ನಾಟಿ ಕೋಳಿ.
ನನಗೆ ಬಾಳೆಹಣ್ಣ ಅಕ್ಕ.
ಹೋಗ್ಬಿಟ್ಟು ಬರ್ತೀರಾ? ಹೋಗಿ.
ಎಕ್ಸಿಟ್ ಅಲ್ಲ, ಇನ್ನ ನಾವು ಬರ್ತಾ ಇರೋದು ಇನ್ನ ಮೇಲೆ. ಎಕ್ಸಿಟ್ ಡೌನ್ ಇರೋದು.
ಹಿಂಡಿ ಮೇಲೆ ಇರೋದು.
ಏನು?
ಇಲ್ಲೇನೋ ಪಾಚಿ ನೀರು ಹರಿತಾ ಐತೆ. ಪಾಚಿ. ನೀರೇ ಇಲ್ಲ. ಅಷ್ಟು ಮಳೆ.
ಎಲ್ಲ ಕೆಳಗಡೆ ಹೋಗುತ್ತೆ.
ಏಯ್ ಬಾ, ಹತ್ರ ಹೋಗ್ಬಿಡ ಬಿಂದ್ಯಾ.
ಇಲ್ಲೇ ಇರು. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಬಾಯ್.
ಇಲ್ಲೇ ಬಾ.
ಇಲ್ಲೆಲ್ಲ ಕಂಬಿ ಹಾಕ್ಬೇಕು, ಮಕ್ಕಳು ಎಲ್ಲ ಬರ್ತಾರೆ ಅಲ್ಲ.
ಇಲ್ಲಿ ಕುತ್ಕೊ ಬರ, ಬರ. ಶುದ್ಧ ಕುಡಿಯುವ ನೀರು. ಇಲ್ಲಿ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಿದೆ ಮೇಲೆ.
ಚಿನ್ನಿ, ಇಲ್ಲಿ ಫೋಟೋ ಹಿಡ್ಕೊ. ಓನಕನ ಏನು ಓಬವ್ವನ ಕಿಂಡಿ. ಓಬವ್ವನ ಕಿಂಡಿ ಯಾ.
ಕೊಡು.
ಚಿತ್ರದುರ್ಗದ ಕೋಟೆ ಎಲ್ಲ ನೋಡಾಯ್ತು, ಇವಾಗ ರೆಸ್ಟ್ ಮಾಡ್ತಾ ಇದ್ದೀವಿ.
ಇಲ್ಲೇ ಇಲ್ಲೇ ಟಿಕೆಟ್ ಕೊಡ್ತಾರಲ್ಲಪ್ಪ ಮೇಲ್ಕತ್ತಕ್ಕೆ.
ಹ್ಮ್.